ಶೆರಟನ್ ಗ್ರ್ಯಾಂಡ್ ಬೆಂಗಳೂರು ವೈಟ್ಫೀಲ್ಡ್ ಹೋಟೆಲ್ ಮತ್ತು ಕನ್ವೆನ್ಷನ್ ಸೆಂಟರ್ನಲ್ಲಿ ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಭಾರತ್ ಸಮ್ಮಿಟ್ ಆಫ್ ಲೇಸರ್ ಮೆಡಿಸಿನ್ ಅಂಡ್ ಸರ್ಜರಿ ಸಮಾವೇಶ ನಡೆಯಲಿದ್ದು, ಈ ಸಮಾವೇಶವನ್ನು ಬೃಹತ್ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಅವರು ಉದ್ಘಾಟನೆ ಮಾಡುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಮಾವೇಶದಲ್ಲಿ ವೈಜ್ಞಾನಿಕ ಅಧಿವೇಶನಗಳು, ತ್ರೀ ಡಿ ಕಾರ್ಯಾಗಾರಗಳು, ಪ್ಯಾನೆಲ್ ಚರ್ಚೆಗಳು ಮತ್ತು ನಾವೀನ್ಯತೆ ಪೋಸ್ಟರ್ ಅಧಿವೇಶನಗಳನ್ನು ಆಯೋಜಿಸಲಾಗಿದ್ದು, ಭಾರತ ಮತ್ತು ಪ್ರಪಂಚದಾದ್ಯಂತ ನೆಲೆಸಿರುವ ಚರ್ಮರೋಗ ತಜ್ಞರು ನೀಡುವ ಲೇಸರ್ ಮತ್ತು ಉನ್ನತ ಮಟ್ಟದ ಚಿಕಿತ್ಸೆಯನ್ನು ಪರಿಚಯಿಸುವ ಸಲುವಾಗಿ ಈ ಸಮಾವೇಶ ಆಯೋಜಿಸಲಾಗಿದೆ. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಸಚಿವರಾದ ಎಂಬಿ ಪಾಟೀಲ್, ಸಂಘಟನಾ ಅಧ್ಯಕ್ಷರಾದ professor Aruna C Inamdar, doctor T Salim, doctor Sanjeev J Aurangabadkar, ಪ್ರಧಾನ ಕಾರ್ಯದರ್ಶಿ doctor B S Chandrashekar, doctor Venkataram Mysore, doctor Rajendran S C, doctor Shehnaz Arsiwala, doctor Swapnil Shah, doctor C Madhura, doctor Chaitra Shenoy, doctor Manjula, doctor Girish M S ಮತ್ತಿತರರು ಉಪಸ್ಥಿತರಿದ್ದರು. ಹಾಗೆಯೇ ಸಚಿವರಾದ ಎಂಬಿ ಪಾಟೀಲ್ ಮತ್ತು ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿಎಸ್ ಚಂದ್ರಶೇಖರ್ ಅವರು ಈ ಕುರಿತು ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಆ, ಬಹುಶಃ ನಮ್ಮ ದೇಶದಲ್ಲಿ ಆ, ಪ್ರಪ್ರಥಮ ಈ ರೀತಿ ಒಂದು ಆ, ಭಾರತ್ ಲೇಸರ್ ಸಮಿಟ್ ಇವತ್ತು ದಿವಸ ನಡೀತಾ ಇದೆ. ನನಗೆ ಅವರು ಕರೆದು ಇದಕ್ಕೆ ಉದ್ಘಾಟನೆಯನ್ನು ಮಾಡಲಿಕ್ಕೆ ಕರೆದಿದ್ದರು. ನಮ್ಮ ಡಾಕ್ಟರ್ ಅರುಣ್ ಇನಾಮದಾರ್ ಅವರು, ಡಾಕ್ಟರ್ ಚಂದ್ರಶೇಖರ್ ಅವರು, ಡಾಕ್ಟರ್ ಸ್ವಪ್ನಿಲ್ ಶಾ ಅವರು, ಇನ್ನಿತರರು. ಇದು ಲೇಸರ್ ಟೆಕ್ನಾಲಜಿ ಈಗ ಬರುವಂಥ ದಿವಸಗಳಲ್ಲಿ ಈಗಲೂ ಕೂಡ ಮತ್ತು ಮುಂದೆನೂ ಕೂಡ ಭಾಳ ಹೊಸ ಹೊಸ ಒಂದು ಇದನ್ನು ಟ್ರೀಟ್ಮೆಂಟ್ಗೆ ಅದು ಅವಕಾಶವನ್ನು ಕೊಡ್ತದೆ. ಪೇನ್ಲೆಸ್ ಆಗಿರ್ಬೋದು, ಪ್ರಿಸೈಸ್ ಟ್ರೀಟ್ಮೆಂಟ್ ಆಗಿರ್ಬೋದು, ಇದರ ಒಂದು ಬೆಳವಣಿಗೆ ಆಗಬೇಕು. ಹೀಗೆ ಸುಮಾರು ಹನ್ನೆರಡು ನೂರು ಇವತ್ತಿನ ದಿವಸ ಪಾರ್ಟಿಸಿಪೆಂಟ್ಸ್ ಇಲ್ಲಿ, ಡೆಲಿಗೇಟ್ಸು, ಎಕ್ಸ್ಪರ್ಟ್ಸು ಅವರೆಲ್ಲ ಬೇರೆ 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 ದೇಶಗಳಿಂದ, ಬೇರೆ ರಾಜ್ಯಗಳಿಂದ, ಬೇರೆ ನಗರಗಳಿಂದ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಡೆಲಿಬ್ರೇಷನ್ ಮಾಡಿ ಇವತ್ತು ಲೇಸರ್ ಟೆಕ್ನಾಲಜಿಲಿ ನಮ್ಮ ಭಾರತ ದೇಶನೂ ಕೂಡ ಮೆಡಿಕಲ್ ಇದರಲ್ಲಿ ತನ್ನದೇ ಆದಂಥ ಒಂದು ಒಂದು ಕೊಡುಗೆಯನ್ನು ಕೊಡಬೇಕು ಮತ್ತು ಬೆಂಗಳೂರಲ್ಲಿ ಮಾಡ್ತಾ ಇರೋದು ನಮಗೆ ಸಂತೋಷ.
ಆ, ಇವತ್ತು ತುಂಬ ಒಂದು ಇಂಪಾರ್ಟೆಂಟ್ ದಿನ ನಮ್ಮ ಜೀವನದಲ್ಲಿ. ಇಡೀ ದೇಶದಾದ್ಯಂತ ಇರ್ತಕ್ಕಂಥ ಚರ್ಮರೋಗ ತಜ್ಞರ ಜೀವನದಲ್ಲಿ ಒಂದು ವಿಶೇಷವಾದ ದಿನ ಇವತ್ತು. ಲೇಸರು ಇಂಡಿಯಾದಲ್ಲಿ ಇಲ್ಲ ಅಂತಲ್ಲ, ಸುಮಾರು ಎರಡು ದಶಕಗಳಿಂದಲೂ ಇದೆ. ಆದರೆ ಅದಕ್ಕೊಂದು ರೂಪುರೇಷೆ ಕೊಡುವಂಥ ಒಂದು ಪ್ರಯತ್ನವನ್ನು ಈ ಬಾರಿ ನಾವು ಮಾಡಿದ್ದೀವಿ B S L M S ಮೂಲಕ. B S L M S basically laser ಮತ್ತು ಎನರ್ಜಿ ಬೇಸ್ಡ್ ಡಿವೈಸಸ್ ನಮ್ಮ ದೇಶದಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ, ಅದ್ರ ಉಪಯೋಗ ಇಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಡರ್ಮಟಾಲಜಿಸ್ಟ್ಗಳು ಮಾತ್ರ ಅಲ್ಲ, ಪ್ರತಿಯೊಬ್ಬ ಪೇಷಂಟ್ಗೂ ಸಿಗಲಿ.
This transformation of knowledge, learning from dermatology to patients is very important. ಈ ಒಂದು ಸಮಾರಂಭನ ಯಾರ ಕೈಲಿ ಉದ್ಘಾಟನೆ ಮಾಡಬೇಕು ಅನ್ನೋ ಒಂದು ಜಿಜ್ಞಾಸೆ ಬಂದಾಗ ಇಲ್ಲಿ ಸುಮಾರು ಎಂಬತ್ತರಿಂದ ಮೇಲ್ ಕಂಪ್ ಕಂಪನಿಗಳು ಈ ಎಕ್ಸಿಬಿಷನಲ್ಲಿದ್ದಾರೆ. ಅವಾಗ ನಮಗೊಂದು ಐಡಿಯಾ ಬಂತು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಇಂಡಿಯಾನಲ್ಲಿ ನಾವೇ ಮಾಡುವಂಥ ಲೇಸರ್ಸ್ ಯಾವುದೂ ಇಲ್ಲ. ಎಲ್ಲ ಲೇಸರ್ಸ್ ನಾವು ಇಂಪೋರ್ಟ್ ಮಾಡ್ಕೋತೀವಿ. South East Asia country like Korea, China, Israel, U S ಈ ಕಡೆಯಿಂದ ಭಾಳಷ್ಟು ಲೇಸರ್ಗಳು ನಮ್ಮ ದೇಶಕ್ಕೆ ಬರುತ್ತೆ. ಸೊ ನಮ್ಮ ದೇಶದಲ್ಲೇ ಯಾಕೆ ಒಂದು ಲೇಸರ್ ಉತ್ಪಾದನಾ ಘಟಕ ಮಾಡಬಾರ್ದು? ಯಾಕೆಂದರೆ ಇವಾಗ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟು ಅದು ಸರ್ ಸಾಹೇಬರು ಮಿನಿಸ್ಟರ್ ಆಗಿರೋದ್ರಿಂದ ತುಂಬ ಉನ್ನತ ಮಟ್ಟದಲ್ಲಿದೆ. ಫೆಬ್ರವರಿ ಹನ್ನೊಂದನೇ ತಾರೀಕು ಒಂದು ಸಮಾವೇಶ ಮಾಡಿದ್ರು. ಅದೇ ರೀತಿಲಿ ಇಲ್ಲಿ ಬಂದಿರುವಂಥ ಕಂಪ್ನಿಗಳ ಜೊತೆ ಅವ್ರ ಡಿಪಾರ್ಟ್ಮೆಂಟ್ ಅವರು ಇಂಟ್ರಾಕ್ಷನ್ ಪ್ರೋಗ್ರಾಮ್ ಈಗಿದೆ, ಒಂದೂವರೆಗಿದೆ. ಏನೇನು ಆಪರ್ಚುನಿಟೀಸ್ ಇದೆ ಕರ್ನಾಟಕದಲ್ಲಿ ಆ ಡಿಪಾರ್ಟ್ಮೆಂಟಿಂದ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಮತ್ತು ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟಿಂದ ಅದನ್ನು ಅವರು ಅನ್ವೀಲ್ ಮಾಡೋರಿದ್ದಾರೆ. ಆರ್ಗ ಇವರು ಯಾರು ಇಂಡಸ್ಟ್ರಿ ಮಿನಿಸ್ಟ್ರಿ.